ನೋಡ್ತಾ ಇದ್ರೆ ಜೀವಂತ ಪ್ರಾಣಿಗಳನ್ನೇ ನೋಡಿದಷ್ಟು ಸಂತೋಷವಾಗ್ತಾ ಇದೆ ನನ್ನ ಮನಕ್ಕೆ. ಆ ಜಲಕ್ರೀಡೆ ಆಡ್ತಿರುವ ಶ್ರೀಕೃಷ್ಣನನ್ನ ನೋಡಿ ನಾನೇ ಮೈ ಮರೆತೆ. ಓ ನನ್ನ ಹಕ್ಕಿ ಪಕ್ಷಿಗಳೇ, ನಿಮ್ಮ ಜೊತೆ ನಾನು ಹಾಡಲಿ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
Get low when the whistle go.
Prabha ತೀರದಲ್ಲಿ ಮುದ್ದಾಗಿ ಹಾಡಿ ಕುಣಿದು ನರ್ತಿಸುತ್ತಿರುವ ನರ್ತಕಿ ಯಾರಿರಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋರಿಯೋ ಅಥವಾ ಆ ದೇವೇಂದ್ರನ ಸಭಾಂಗಣದ ರಂಬೆಯೋ? ಏಹೇ, ಅಂಬುಜಮುಖಿಯಂತೆ ವರ್ಣರಂಜಿತವಾಗಿ ಶೋಭಿಸುವ ಇವಳ ಛಾಯಾಗ್ರಹಕ್ಕೆ ಮಂಜಾಗಿ ಹೋದವು ನನ್ನ ಕಣ್ಣುಗಳು. ಅಕ್ಷರ ಸಹ ಬರೆಯಲು ಸಾಲದೆ ಬಳುಕುವ ಇವಳ ಸೊಂಟ ಮತ್ತು ಕಂಠದ ಜೊತೆ ನಂಟಿರುವ ಇವಳ ಮೊಗಸ್ತನಗಳನ್ನು ಕೆತ್ತಿ ಚಿತ್ರಿಸಿದ ಕಲೆಗಾರ ಎಂಥ ಸುಂದರನು. ಏನೇ ಆಗಲಿ, ಈ ಸುಂದರಿಯ ಸವಿರುಚಿ ಸವಿಯಲೇಬೇಕು. Hello miss, who are you?
ನಾನು ಈ ಊರ ಭಾರಿ ಶ್ರೀಮಂತ ವಜ್ರೇಗೌಡನ ಮಗಳು ಕಾವೇರಿ ಅಂತ.
ಅರ್ಥವಾಯಿತು.
ಅಷ್ಟೇ ಅಲ್ಲ, ಅನೇಕ ವರ್ಷಗಳಿಂದ ಸಂಸದ ಶಾಸಕನಾಗಿ ಹಲವಾರು ಮಂತ್ರಿ ಸ್ಥಾನ ಪಡೆದು ಮುಂದೆ ಸಿಎಂ ಸೀಟ್ಗಾಗಿ ಕಾದುಕೊಳ್ತಾ ದಿಟ್ಟ ರಾಜಕಾರಣಿ ಮಗಳು ನಾನು.
ಯಾಕಂತೂ ಅಲ್ಲ, ಸಂತೋಷ ಉಕ್ಕಿ ಬಂದು ಕೇಳಿದೆ. ಯಾಕಂದ್ರೆ ತಿದ್ದಿ ತೀಡಿ ಮಾಡಿದ ನಿನ್ನ ಕುಡಿ ಹುಬ್ಬಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ನಿನ್ನ ಕಂಗಳಲ್ಲಿ ಎದ್ದು ಕಾಣುವ ನಿನ್ನ ಒಂದೊಂದು ಅಂಗಾಂಗದ ಸೌಂದರ್ಯದ ಸಿರಿ ನೋಡಿದರೆ ನನ್ನ ಬುದ್ಧಿ ಭ್ರಮೆಯಾಗಿ ಹೋಗಿದೆ. ನಿನ್ನ ಮುಂದೆ ಆ ವಿಶ್ವ ಸುಂದರಿಯೂ ಏನೂ ಅಲ್ಲ.
ನಿಮಗೆ ತುಂಬಾ thanks ನನ್ನನ್ನ ಇಷ್ಟೊಂದು ಹೊಗಳಿದ್ದಕ್ಕೆ. ಹೌದು, ತಾವು ಯಾರು?
ನಾನಾ?
ದೇಶ ವಿದೇಶಗಳನ್ನು ಸುತ್ತಿ ಹಲವಾರು ಕೋಶಗಳನ್ನು ಓದಿ ವಿಶೇಷ ಇಂಜಿನಿಯರ್ ಎನಿಸಿಕೊಂಡಿರುವ ಒನ್ ಅಂಡ್ ಓನ್ಲಿ ವಿಕ್ರಮ್, ಅರ್ಥಾತ್ ನಿನ್ನ ತಂದೆಯ ಹಲವಾರು ಫ್ಯಾಕ್ಟರಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್.
ಅರ್ಥವಾಯ್ತು. ನೀವು ನಮ್ಮ ಫ್ಯಾಕ್ಟರಿ MD ಆಗಿ ಕೆಲಸ ಮಾಡಿದ್ದಕ್ಕೆ, ನನ್ನನ್ನ ಇಷ್ಟೊಂದು ವರ್ಣಿತವಾಗಿ ನನ್ನನ್ನು ಹೊಗಳಿದ್ದಕ್ಕೆ ನಿಮಗೆ ಮತ್ತೊಮ್ಮೆ thanks ಹೇಳ್ತೀನಿ. ತಾವಿನ್ನು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಆ ಕೃಷ್ಣೆ ಮಡಿಲಲ್ಲಿ ಘಟಪ್ರಭೆ ಒಂದಾಗಿ ಸಂಗಮವಾದಂತೆ ಕಾವೇರಿ ಎಂಬ ನಿನ್ನಲ್ಲಿ ನಾವೊಂದಾಗಿ ಪ್ರೇಮ ಲೀಲಾ ಜಾಲವಾಡಲು ಬಂದಿರುವೆ.
ವಿಕ್ರಮ್, ಮಾತಿಗೆ ಮಾತು ಬೆಳೆಸಿ ಸಮಯ ಕಳೆದಂತಲ್ಲ. ನಿನ್ನ ಮಾತಿನ ಅರ್ಥವೇ ಅತಿ ಆಯ್ತು. ಸುಮ್ಮನೆ ಮರ್ಯಾದೆಯಿಂದ ನಿನ್ನ ಕಾಲಿಗೆ ಬುದ್ಧಿ ಹೇಳಿದ್ರೆ ಸರಿ, ಇಲ್ಲದಿದ್ರೆ ನನ್ನ ಚಮತ್ಕಾರ ಏನು ಅಂತ ನಾನು ತೋರಿಸಬೇಕಾಗತ್ತೆ. ಎಚ್ಚರ!
ನನಗೆ ಎಚ್ಚರ? ಕಾವೇರಿ, ವರ್ಷ ಪೂರ್ತಿ 18 ತುಂಬಿದರು ಇನ್ನೂ ಕೊರಳಿಗೆ ತಾಳಿ ಇಲ್ಲದೆ ಕಂಗಾಲಾಗಿ ಕೊರಗುವ ನೀನು ಚಮತ್ಕಾರದ ಹಾದಿಯನ್ನು ಹಿಡಿದಿದ್ದೇ ಆದರೆ ನನ್ನ ಕೈಯಿಂದಲೇ ಬೀದಿ ಪಾಲಾಗುವುದು ನಿನ್ನ ಜೀವನ. ನಿನಗಾಗಿ ಬಯಸಿ ಬಂದ ಈ ರಸಿಕನ ರತಿ ನೀನಾದರೆ ವ್ಯತೆ ಪಡೆದೆ ಮೆರೆಯುವೆ ಈ ವಿಕ್ರಮನ ಆಶ್ರಯದಲ್ಲಿ.
ಏಯ್, ನಿನ್ನಂತ ಸಾವಿರಾರು ನಾಯಿಗಳಿಗೆ ಆಶ್ರಯ ನೀಡುವ ಆಶ್ರಯದಾತ ಎನಿಸ್ಕೊಂಡಿರುವ ನನ್ನ ತಂದೆ ಮುಂದೆ ಆ ನಿನ್ನ ಮಹಡಿ ಮಂಟಪ ಎಲ್ಲವೂ ಶೂನ್ಯ ಶೂನ್ಯ ಇದ್ದ ಹಾಗೆ.
ಏ ಹುಚ್ಚಿ, ಹಸಿವೆ ಆಗಿದೆ ಎಂದು ಚಿನ್ನದ ಅಂಗಡಿಗೆ ಹೋಗಿ ಮೃಷ್ಟಾನ್ನ ಕೊಡಿ ಎಂದು ಕೇಳಿದರೆ ಅವರ ಹಸಿವು ನೀಗುವುದೇ? ಇಲ್ಲ. ಹಾಗಾಗುವುದು ನಿನ್ನ ಮಾತಿನ ಅರ್ಥ. ವ್ಯರ್ಥ ಯೋಚನೆ ಮಾಡದೆ ನಿಮ್ಮ ವಧು ನಾನೆಂದು ಈ ನಿನ್ನ ಮಧುಚಂದ್ರನ ಕೈ ಚಾಚಿ ಕೇಳಿದರೆ ಈಗಲೇ ನಿನ್ನ ಕೊರಳಲ್ಲಿ ಕಂಗೊಳಿಸುವುದು ಈ ಮುತ್ತಿನ ಮಾಂಗಲ್ಯ.
ವಿಕ್ರಮ್, ಮಾಂಗಲ್ಯ ತೋರಿಸಿ ಮಡದಿ ಅಂತ ಮುಂದೆ ಬಂದಿದ್ಯಾ ಆದ್ರೆ ಈ ನಿನ್ನ ಅಂಗಾಂಗವನ್ನ ಸುಟ್ಕೋಬೇಕಾಗತ್ತೆ ಈ ನಿನ್ನ ಕೈಯಲ್ಲಿ.
ದಿಟ್ಟ ಯಮರಾಜನನ್ನೇ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ವಿಕ್ರಮನಿಗೆ ಪ್ರಾಣದ ಭೀತಿಯೇ ಇಲ್ಲ. ಸುಮ್ಮನೆ ನೀ ನನ್ನ ಮಾತಿಗೊಲಿದು ಬರದಿದ್ದರೆ ಅಂದು ನಡೆದ ದ್ರೌಪದಿಯ ಸೀರೆಯ ವಸ್ತ್ರಾಪಹರಣ ಇಂದು ಇಲ್ಲೇ ನಡೆಯಬೇಕಾದೀತು. ಎಚ್ಚರ!
ಏ ಹುಚ್ಚ, ಅಂದು ನಡೆದ ಪಗಡೆ ಆಟ ಇಂದು ನಡೆಯುವುದಿಲ್ಲ. ಅಂದಿನಂತೆ ನಡೆಯುತ್ತೆ ಅಂತ ನೀನು ಮುಂದೆ ಬಂದಿದ್ಯಾದ್ರೆ ಈಗಲೇ ಪೊಲೀಸರಿಗೆ ಫೋನ್ ಮಾಡಿ ನಿನ್ನ ಒದ್ದು ಲಾಕಪ್ ಹಾಕಿಸ್ಬೇಕಾಗತ್ತೆ. ಹುಷಾರ್.
ಪೊಲೀಸ್ ಸ್ಟೇಷನ್ ಅದು ನನ್ನನ್ನ ದಿನನಿತ್ಯದ ಕೊಲೆ ಸುಲಿಗೆ, ಹೆಣ್ಣಿನ ಮಾನಾಪಹರಣ ಕಾಕಿಯ ಕಣ್ಮುಂದೇನೆ ನಡೆದ್ರು ಕಣ್ಮುಚ್ಚಿ ಕುಳಿತಿರುವ ಈ ನಿನ್ನ ಪೊಲೀಸ್ ಸ್ಟೇಷನ್ ನನ್ನನ್ನೇನು ಮಾಡ್ಲಾರ್ದು ಕಾವೇರಿ. ಅಪ್ಪಿ ತಪ್ಪಿ ನನ್ನನ್ನೇನಾದ್ರೂ ಅರೆಸ್ಟ್ ಮಾಡಿ ಲಾಕಪ್ಗೆ ಹಾಕಿದ್ರೆ ಕ್ಷಣಾರ್ಧದಲ್ಲಿ ಕೋರ್ಟಿನ ಕಟ್ಟೆ ಹತ್ತಿ ಕೋರ್ಟಿನ ನ್ಯಾಯಾಧೀಶನ ಎದುರು ನೋಟಿನ ಕಟ್ಟನ್ನೇ ಎಸೆದು ಹೊರಬರುವ ಈ ಕಲಿಗಾಲದಲ್ಲಿ ತೇರಾ ಕಾನೂನ್ ಮೇರೆ ಜೂತೆ ಕೆ ನೀಚೆ.
ಏಯ್, ನಿನ್ನಂತ ನರಮಾದನಿಗೆ ಒದ್ದು ಬುದ್ಧಿ ಕಲಿಸ್ಲಿಕ್ಕೆ ಬಂದೇ ಬರ್ತಾರೆ ಸಮಾಜದ ವೀರಗರತಿಯರು.
ಸಮಾಜ ಇದೊಂದು ವೀರಗರತಿಯರ ಸಮಾಜ ಕಾವೇರಿ. ಈ ನಿನ್ನ ಸುಳ್ಳರ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತೇ? ಗಂಡನೇ ದೇವರೆಂದು ಪತಿ ಭಕ್ತಳಂತೆ ನಟಿಸಿ ಆಡಂಬರದ ಆಸೆ ತೋರಿಸಿದ ಬಂಡನ ಕೈ ಹಿಡಿದು ತಿರುಗುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿ ಸೇವೆ ಮಾಡದ ಸತಿ 108 ವ್ರತ ಮಾಡಿದರೇನು ಫಲ ಎಂಬ ಹಿತಬೋಧನೆ ಗೊತ್ತಿದ್ದರು ಪತಿಭಕ್ತಳಂತೆ ನಟಿಸಿ ಮಿಟ ಪುರುಷನ ಸಂಘ ಬಯಸಿದ ಬಿಡಾಡಿ ಹಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಾಗಂದಾಗ ಸತಿಯೇ ಸದ್ಗುಣವತಿ ಎಂದು ನಂಬಿದ ಗಂಡನಿಗೆ ಅನೇಕ ಮಕ್ಕಳನ್ನು ಹೆತ್ತುಕೊಟ್ಟು ಕೊನೆಗೆ ಆ ಮಕ್ಕಳನ್ನು ಕೈಬಿಟ್ಟು ಮತ್ತೊಬ್ಬನೊಂದಿಗೆ ಓಡಿ ಹೋದ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಬಂದು ಒಂದು ದೇವರು ಆ ನಿನ್ನ ವೀರಗರತಿಯರು?
ಏಯ್, ಹೆಣ್ಣೇ ಈ ಜಗದ ಕಣ್ಣೆಂದು ಪೂಜಿಸುವ ಈ ಕಾಲದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ಮಾತಾಡಿದ್ಯಲ್ಲ, ಏ ನಿನ್ನ ರಕ್ತ ಜಾರತನದ ರಕ್ತ.
ಏ! ಜಾರತನದ ರಕ್ತವೆಂದು ಜಾಲಾಡಿಸುವ ಹೆಣ್ಣೆ, ಓರ್ಕರವ ನಾಗರ ಹಾವಿನಂತೆ ಎಡೆ ಎತ್ತಿ ನಿನ್ನ ಚಂದುಟಿ ಕಚ್ಚದೆ ಬಿಡಲಾರೆ.
ಏಯ್, ಕಚ್ಚೆ ತೀರ್ತೀನಿ ಅಂತ ಕೆಚ್ಚದ ಮುಂದೆ ಮಾಡಿ ಬಂದಿದ್ಯಾದ್ರೆ ನನ್ನ ಮಚ್ಚೆಯಿಂದ ಮಾತಾಡ್ಸದೆ ಬಿಡಲಾರೆ ಈ ಹೆಣ್ಣು.
ಕಾವೇರಿ, ರೊಚ್ಚಿನಿಂದ ಹೊಯ್ದಾಡುವ ನನ್ನ ಕ್ರೋಧಾಗ್ನಿ ಕಿಚ್ಚಿನಿಂದ ನಿನ್ನ ಶೀಲ ತಿಂದು ಸಿಪ್ಪೆ ಮಾಡಿ ಕೊಚ್ಚದೆ ಬಿಡಲಾರೆ. ಬಾರಲೇ ಕೋಮಲಾಂಗಿ.
ಹಣ್ಣು ಹಾಕಿದ ಮನೆ ಕಣ್ಣು ಹಾಕಿದ ಕೋತಿಯೇ, ಕೈ ಬಿಟ್ಟು ನಿಲ್ಲಲೇ ಈ ಭವ್ಯ ಭಾರತದ ದಿವ್ಯ ನಾರಿಯನ್ನ. ನೋಡು ವಿಕ್ರಮ್, ಇಂಥ ಹೆಣ್ಣು ಮಕ್ಕಳ ಇಟ್ಟುಕೊಳ್ಳೋ ಅರಿಶಿನ ಕುಕ್ಮಣಿ ನಮ್ಮ ನಾಡಿನ ಬಾವುಟನಾಗಿ ಮಾಡಿಕೊಂಡವರು ನಾವು. ಆ ಬಾವುಟನೆ ಮುಟ್ಟಿದ್ರೇನೆ ಬಿಡಲ್ಲ, ಇನ್ನಿಂಥ ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಬಿಡ್ತೀವ? ಕತ್ತರಿಸಾಕ್ಬಿಡ್ತೀನಿ.
ಮೇರೆ ಪ್ಯಾರ್ ಕೆ is ಚದುರಂಗಿ ಖೇಲ್ ಮೇ ಬಾಗಾ ಕಾಟ್ನೆ ವಾಲಾ ಕುತ್ತಾ ಕೌನ್ ಹೈ ರೇ ತೂ? ಯಾರ್ಲೇ ನೀನು?
అలాంటి అమ్మాయిలపై నిరంతర పేరుగింది వారి జాలని హుడుతున్నారు. నీలాంటి నీచమైన పిల్లలు కన్ను కత్తిరించండి. వీడి రక్తం తాగేవాడు ಸತ್ಯವಂತ. ನಿತ್ಯ ಇಂಥ ಹೆಣ್ಣು ಮಕ್ಕಳ ಮೇಲೆರಗಿ ತಮ್ಮ ಕಾಮಜಲವನ್ನು ಬೀಸುವ ನಿನ್ನಂತ ಏಸು ನನ್ನ ಮಕ್ಕಳ ಕಣ್ಣು ಕೆತ್ತು ಬಿಸಿ ರಕ್ತ ಕುಡಿಯುವ ಸತ್ಯವಂತ.
ಏ ಸತ್ಯ!
ನಿಮ್ಮಂತರಿಗೆ ಪಣ ತೊಟ್ಟಿರುವೆ ನಿತ್ಯ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಸತ್ಯವಂತ ಬಂದ್ರೆ ಬಿರುಗಾಳಿನೇ ಬೀಸುತ್ತೆ. ಲೇ ವಿಕ್ರಮ, ಇವನು ಅಂತಿಂತ ಸತ್ಯನಲ್ಲ. ನಿತ್ಯ ಸಮಾಜದಲ್ಲಿ ನಿಮ್ಮಿಂದಾಗುತ್ತಿರುವ ಅನ್ಯಾಯಕ್ಕೆ ಕೊಟ್ಟು ಬಗಲೆತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂಬ ಹಠ ತೊಟ್ಟಿರುವ ಪರಮ ಸತ್ಯ ನಾನು.
ಪರಮ ಸತ್ಯ. ಲೇ ಸತ್ಯ, ಈ ವಿಕ್ರಮ್ ಬರೋವರೆಗೂ ಬೇರೆಯವರ ಹವ. ಈ ವಿಕ್ರಮ್ ಬಂದ ಅಂದ್ರೆ ವಿಕ್ರಮನದೇ ಹವ.
ನಿನ್ನಂತ ಎಷ್ಟೋ ನಾಯಿಗಳು ನನ್ನ ಸಾಹಸ ಸುಳಿಯಲ್ಲಿ ಸಿಕ್ಕು ಸತ್ತು ಹೋಗಿರುವಾಗ ನಿನ್ನಂತವನ ಬೆದರಿಕೆ ನನಗಲ್ಲ. ಮರ್ಯಾದೆಯಿಂದ ನೀನಿವಳ ಕೈ ಬಿಟ್ಟು ಹೋಗದಿದ್ದರೆ ನಿನ್ನ ಗತಿ ಅದು ಗತಿಯಾದೀತು. ಎಚ್ಚರ!
ಈ ನಿನ್ನ ಎಚ್ಚರಿಕೆಗೆ ಮಾತಿಗೆದರಿ ನನ್ನ ಕೆಚ್ಚಲೆ ಬೆಚ್ಚಿಸಿಕೊಳ್ಳುವಂತ ನಾಮರ್ಥ ನಾನಲ್ಲ. ಒಮ್ಮೆ ಕೈಗೆ ಕಂಕಣ ಕಟ್ಟಿ ರಣನೈದ್ಯಕ್ಕೆ ಕೊಟ್ಟು ಧುಮುಕಿದರೆ ಸಾಕು, ನಿನ್ನಂತ ಸಾವಿರ ಕುಣ್ಯಗಳು ಬಂದರು ಒಂದೇ ಕ್ಷಣದ ರಕ್ತ ಚಿಪ್ಪಿ ಬಿಡ್ತೀನಿ. ಆ ತಾಕತ್ತಿನ ಗಂಡಿದೆ ನಿನ್ನಲ್ಲಿದ್ರ, ನೀನು ಗಂಡ ಆಗಿದ್ರು ಮೊಟ್ಟ ಮೊದಲ ನನ್ನ ದಾಟಿ ಒಳನ್ನ.
ಈ ಶಕ್ತಿಯನ್ನ ತೋರಿಸುವ ನೀನು ಹಿಂದೆ ನಿನ್ನ ಮಲತಾಯಿಯ ಕೊಲೆಯಾದಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಗಂಡಸ್ತನ ಎಂಬ ಶೌರ್ಯ? ನೀ ಆ ತಾಕತ್ತಿನ ತಲವಾರ್ ನಿನ್ನಲ್ಲಿದ್ದಿದ್ದೇ ಆದರೆ ಆ ಕೆಲಸ ಮಾಡಿ ತೋರಿಸು ನೋಡೋಣ.
ವಿಕ್ರಮ ವಿಕ್ರಮ ವಿಕ್ರಮ, ಮಲಗಿದ ಸರ್ಪಣ ಬಡಿದು ಎಬ್ಬಿಸಿ ಅವರ ಮೃತನ ಮಾಡಿಕೊಂಡೇ ಮಗನೇ. ಆ ನನ್ನ ಮಲತಾಯಿ ಪ್ರಾಣಕ್ಕೆ ಕಾರಣವಾದವರು ಯಾರೆಂದು ಗೊತ್ತಾದರೆ ಬರೀ 10 ಸೆಕೆಂಡು, ಆ 10 ಸೆಕೆಂಡಿನಲ್ಲಿ ಅವರ ನೆತ್ತಿನ ಸೀಳ್ಬಿಡ್ತೇನೆ. ಲೇ ವಿಕ್ರಮ, ಈ ನನ್ನ ಆವೇಶ ಓಡದಲ್ಲಿ ನೀ ಇಲ್ಲೇ ಬಿಡದ ಇಲ್ಲೇ ನಿಂತರ ಮೊದಲು ನಿನ್ನ ದೇಹವನ್ನು ಕಡಿವೇನು. ಎಚ್ಚರ ಮಗನು.
ದಾಹ ತೀರಿಸುವ ನನ್ನ ಮೋಹಕ್ಕೆ ಪಾಶ ಎಸೆದ ಈ ಸುಂದರ ಕುಸುಮವನ್ನು ಹಸಿದ ಸಿಂಹದಂತೆ ಒಂದೊಂದು ದಿನವಾದರೂ ಬೇಟೆಯಾಡದೆ ಬಿಡಲಾರೆ. ಸತ್ಯ, ಇದು ನನ್ನ ಚಾಲೆಂಜ್.
ಈ ನಿನ್ನ ಚಾಲೆಂಜ್ಗೆ ಈ ಸತ್ಯನ ರೇಂಜ್.